ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಡೊನೇಷನ್ ಹೆಸರಿನ ಮೇಲೆ ಪೋಷಕರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತಾ ಇದಾವೆ ಅದನ್ನ ನಿಲ್ಬೇಕು ಬಡವರ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ದೀನ ದಲಿತರ ಮಕ್ಕಳಿಗೆ ಅಲ್ಪಸಂಖ್ಯಾತರ ಮಕ್ಕಳಿಗೆ ಎಲ್ಲರಿಗೂ ಒಂದು ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಒಂದು ಹೋರಾಟವನ್ನು ಸಂಘಟನೆ ಮಾಡ್ತಾ ಇದೆ ಯಾಕಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ನಡೆಸ್ತಕ್ಕಂಥವ್ರು ಎಲ್ಲಾ ರಾಜಕೀಯ ವ್ಯಕ್ತಿಗಳೇ ಅವ್ರು ಎಲೆಕ್ಷನ್ ನಿಂತಾಗ ಏನ್ ಘೋಷಣೆ ಮಾಡ್ತಾರೆ ಗೊತ್ತಾ ಅಂದ್ರೆ ಶಿಕ್ಷಣ ಪ್ರೇಮಿಗಳು ಬಡವರ ಬಂಧು ದೀನ ದಲಿತರ ನಾಯಕ ಅಂತೇಳಿ ಇವತ್ತು ಎಲೆಕ್ಷನ್ ಸಂದರ್ಭದ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಆಗ್ತಕ್ಕಂಥ ನಾಯಕರು ಇವತ್ತು ಅದೇ ಇವತ್ತು ಬಡವರ ಮಕ್ಕಳ ಬಡವರ ಪೋಷಕರ ವಿದ್ಯಾರ್ಥಿಗಳ ಪೋಷಕರ ಹಣ ಉಸುಲಿಯನ್ನ ಮಾಡ್ತಕ್ಕಂಥ ಕೆಲಸ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಯಾಕಂದ್ರೆ ಇವತ್ತು ನೋಡ್ಬೋದು ಸರ್ಕಾರ ಎಷ್ಟೋ ನಿಯಮಗಳನ್ನಾಗಿದೆ ಏನಪ್ಪಾ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ಮೂರು ಹತ್ತೊಂಬತ್ ನೂರ ಮೂವತ್ತೈದರ ಕಲಂ ಪ್ರಕಾರ ಶಿಕ್ಷಣ ಸಂಸ್ಥೆ ಎಲ್ಲರಿಗೂ ಡೊನೇಷನ್ ತಗೋ ಬಾರದು ಅಂತ ಹೇಳಿ ಸರ್ಕಾರದ ನಿಯಮ ಇದೆ ಆದ್ರೂ ಸಹ ಇವತ್ತು ಒಂದು ಹಣ ವಸೂಲಿ ಡೋನೇಷನ್ ಮೇಲೆ ಹಣ ವಸೂಲಿ ಮಾಡ್ತಾ ಇದೆ ಅದಲ್ಲದೆ ಅವರು ಏನಂತ ಅವ್ರದ್ದು ಸೂಚಕ ಫಲಕದಲ್ಲಿ ನಾವು ಯಾವುದೇ ಯಾವುದಕ್ಕೆ ಇಷ್ಟೆಷ್ಟು ದುಡ್ಡು ತೊಗೋತು ಬೋರ್ಡ್ ಅವರು ಶಾಲೆಗಳಲ್ಲಿ ಹಾಕಬೇಕು ಆದ್ರೆ ಇವತ್ತಿನವರೆಗೂ ಯಾವುದೇ ಒಂದು ಶಾಲೆಗಳು ಶಿಕ್ಷಣ ಸಂಸ್ಥೆ ಹಾಕಿಲ್ಲ ಅದನ್ನ ಹಾಕಬೇಕು ಅಂತ ಹೇಳಿ ಒಂದು ಒತ್ತಾಯನ ಮಾಡ್ತೇವೆ ಯಾಕಂದ್ರೆ ಅದರಂತೆ ಇವತ್ತು ನಾವು ಅವರ ಏನಂತಾರೆ ಒಂದು ಇಂಟರ್ನೆಟ್ ಮುಖಾಂತರ ಶಿಕ್ಷಣ ಅವರ ಸಂಸ್ಥೆಯ ಇಂಟರ್ನೆಟ್ ಮುಖಾಂತರ ಪೋಷಕರಿಗೆ ಮತ್ತೆ ಸಾರ್ವಜನಿಕರಿಗೆ ಸು ಸುಲಭವಾಗಿ ಸಿಗುವಂತೆ ಒಂದು ಅದರಲ್ಲಿ ಅಪ್ಲೋಡ್ ಮಾಡಬೇಕು ಅದು ಸಹ ಕೆಲವಷ್ಟು ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತಾ ಇಲ್ಲ ಕೇವಲ ದುಡ್ಡು ಮಾಡೋಕ್ಕೆ ಇವತ್ತು ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಒಂದು ಕಡೆ ಶಿಕ್ಷಣವೂ ಸಹ ಸರಿ ಕೊಡಲ್ಲ ಈ ಕಡೆ ಡೊನೇಷನ್ ಸಮಯ ದುಡ್ಡು ಸಹ ಉಸೂಲಿ ಮಾಡ್ತಾ ನಡೀತಾ ಇದೆ ಹಾಗಾಗಿ ಇದನ್ನೆಲ್ಲ ನಿಲ್ಲಬೇಕು ಅಂತೇಳಿ ನಾನು ಮೊನ್ನೆ ಒಂದು ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಒಂದು ಮಾನ್ಯ ಜಿಲ್ಲಾಧಿಕಾರಿ ಒಂದು ಸ್ಟೇಟ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಏನಪ್ಪಾ ಅಂದ್ರೆ ಯಾವ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ತೋದೆ ಅವರು ಮಾನ್ಯತೆ ರದ್ದು ಮಾಡ್ತೀವಿ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತೀನಿ ನೀವು ಕೇವಲ ಹೇಳ್ಕೂತ್ರ ಆಗಲ್ಲ ಒಂದು ತಂಡವನ್ನ ರಚನೆ ಮಾಡ್ರಿ ಆಯಾ ಶಾಲೆಗೆ ಕಳಿಸಿ ಒಂದು ತನಿಖೆ ಮಾಡಿ ಅಂತ ತಪ್ಪಿಸ್ತಾ ಶಿಕ್ಷಣ ಸಂಸ್ಥೆಯ ವಿರುದ್ಧ ಒಂದು ಏನಂತ ಲೈಸೆನ್ಸ್ ಅನ್ನ ರದ್ದು ಮಾಡಿರಿ ಅವ್ರ ಮೇಲೆ ಕ್ರಿಮಿನಲ್ ಅನ್ನ ಹಾಕ್ರಿ ಬಡ ಮಕ್ಕಳಿಗೆ ಶಿಕ್ಷಣ ಸಿಗಲಿ ಒಂದು ಆಶೆಯಿಂದ ಇವತ್ತು ಜಯ ಕನ್ನಡ ಸಂಘಟನೆ ಒಂದು ಹೋರಾಟ ಮಾಡ್ತಾ ಇದೆ ಸರ್ ಮಲ್ಲಿಕಾರ್ಜುನ್ ಧಾರವಾಡ ಜಿಲ್ಲಾಧ್ಯಕ್ಷರು ಜಯ ಕನ್ನಡ ಸಂಘಟನೆ ಕಲಬುರಗಿ